Hi guys, welcome back to my YouTube channel. ನಾನು ಇವಾಗ ಒಂದು ಹೊಸ ವಿಡಿಯೋ ಮಾಡ್ತಿದ್ದೀನಿ. ಏನಪ್ಪ ಅಂತಂದರೆ, ಇವತ್ತಿನಿಂದ ನಾನು ಬ್ಲಾಗ್ ಸ್ಟಾರ್ಟ್ ಮಾಡೋಣ, ನಮ್ಮ ಹೊಸ ಜರ್ನಿನ
ಅಮ್ಮ ತಾಯಿ
ಯೂಟ್ಯೂಬಿಂದ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ಇವರೆಲ್ಲ ನನ್ನ ಸಪೋರ್ಟಿಗೆ ನಿಂತಿದ್ದಾರೆ. ಎಲ್ಲ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಎಲ್ಲರೂ ಸೇರಿ ಇವಾಗ ಅಂದರೆ ನಾವು ಡೈಲಿ ವ್ಲಾಗ್ಸ್ ಏನು ಮಾಡಲ್ಲ, ವೀಕ್ಲಿ ವೀಕ್ಲಿ ವ್ಲಾಗ್ಸ್ ಅಂತ ಮಾಡ್ತಿರೋದು. ಸಂಡೇ ಸಂಡೇ ವ್ಲಾಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ಲೈಕ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಗೇಮ್ ಸ್ಟಾರ್ಟ್ ಮಾಡೋಣ. ಗೇಮ್
ಓಕೆ ಓಕೆ ದಮ್ ಶರತ್.
ಶರತ್.
ಗೇಮ್ ಏನಂತಂದ್ರೆ
ಹೇಳಬೇಕು,
ಈ ಚೀಟಿಲಿ
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಈ ಚೀಟಿಲಿ ಏನ್ ಬರ್ದೈತೆ ಅಂತ ನಮ್ಮ ಐದು ಜನಕ್ಕೂ ಗೊತ್ತಿಲ್ಲ. ಇದರಲ್ಲಿ ಗಾದೆ, ಮೂವಿ ನೇಮ್ಸ್ ಏನಾದ್ರೂ ಬರ್ ಬರ್ದೆ ಸೀನಿಯರ್ ಯಾರೋ ಬರ್ಕೊಟ್ಟವ್ರೆ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಬಟ್ ಯಾ ಏನಂತ ಬರ್ದವ್ರೆ ಏನಂತ ನಮ್ಗೊಂಚೂರು ಕ್ಲೂ ಕೊಟ್ಟಿಲ್ಲ, ಏನಿಲ್ಲ. ಇದರಲ್ಲಿ ಬರ್ಡ್ಸ್ ಹಾಕೊಂಡು ಸಾಂಗ್ ಅಲ್ಲಿ ಹೊರಡ್ತಿರುತ್ತೆ, ಬರೀ
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಲಿಪ್ಸಿಂಕ್ ಅಲ್ಲಿ ಯಾವ ತರ ಏನ್ ಹೇಳ್ತಾವ್ರೆ ಅಂತ ಕಂಡುಹಿಡಿಯೋದು. ಬನ್ನಿ ಗೇಮ್ ಸ್ಟಾರ್ಟ್ ಮಾಡೋಣ. ಫಸ್ಟ್ ಯಾರು?
ನಾನು.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಗೋಧಿ ಬಣ್ಣ ಗೋ
ಕೋ the
ಗೋಧಿ ಗೋಧಿ ಆಯ್ತಾಯ್ತು.
ಕೋತಿ ಕೋತಿ.
ಮಾರೋ ಮುಜೆ ಮಾರೋ ಮಾರೋ ಮುಜೆ ಮಾರೋ ಮಾರೋ.
ಗೋಧಿ ಗೋಧಿ ಕಿವುಡ ಅಂದ್ರ ಅದೇನೋ ಅಂತಾರಲ್ಲ, ಗೋಧಿ
ಕೋತಿ ಕೋಲು. ಗೋಧಿ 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 ಗೋಧಿ.
ಬಣ್ಣ ಬಣ್ಣ.
ಆ? ಗೋಧಿ ಬಣ್ಣ, ಸಾಧಾರಣ ಮೈಕಟ್ಟು.
ಆ, ಅದೇ, ಅದೇ. ಸಮಾಧಾನ ಸಮಾಧಾನ.
ಇವಾಗ ಎಲ್ಲರೂ
ಸಮಾಧಾನ.
ಕೆಚಾಲೋ ಮಚ್ಚಾಲೋ.
Emotional damage.
Mix ಆಗಿದೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬೆಕ್ಕಿಗೆ
ಆ?
ಬೆಕ್ಕಿಗೆ ಬೆಕ್ಕಿಗೆ
ಹುಲಿ.
ಬೆಕ್ ಬೆಂಕಿ.
ಬೆಂಕಿ. ಬೆಕ್ಕು.
ಹ್ಮ್ ಬೆಕ್ಕಿಗೆ ಚಲ್ಲಾಟ.
ಬೆಕ್ಕಿಗೆ ಕಳ್ಳಾಟ.
ಚಲ್ಲಾಟ.
ಚಳ್ಳಾಟ.
ಇಂದ್ರಂಗೆ ಪ್ರಾಣ ಸಂಕಟ.
ಇಂದ್ರಂಗೆ ಪ್ರಾಣ ಸಂಕಟ.
ಇದು ನನ್ನ ಅವರ ಪ್ರಶ್ನೆ, ಇದರ ಮಧ್ಯೆ ತಲೆ ಹಾಕೋಕ್ ನೀ ಯಾರು?
ಪ್ರಾಣ ಸಂಕಟ.
One hour later.
ಇಲ್ಲಿಗೆ ಚಲ್ಲಾಟ, ಸಾರಿ, ಪ್ರಾಣ ಸಂಕಟ, ಪ್ರಾಣ ಸಂಕಟ, ಸಂಕಟ.
ಇಲಿಗೆ ಏಕ- ಸಂಕಟ. ಆ ಪ್ರಾಣ ಸಂಕಟ.
ಹ್ಮ್, ಇರು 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 ಇರು. ಏಸಪ್ಪ, ಏಸಪ್ಪ,
ಆ ಏಸಪ್ಪ.
ಆಮೆ. ಹೇಳು.
ಆ
ಏ- ಏಸಪ್ಪ ಆಮೆ.
ಏಸಪ್ಪ. అయిపోయి
అయిపోయి అయిపోయి ఎక్కడ పోతుంది?
వైఫై వైఫై అయిపోతుంది.
I love you.
ಹೆಂಗೆ?
ಊಟ.
ಊಟ.
ಬಲ್ಲವನಿಗೆ.
ಬಲ್ಲವನಿಗೆ ಮಾತು ಬರಲ್ಲ.
ರೋಗವಿಲ್ಲ.
ಹಾಗೆಲ್ಲ ಆಕ್ಷನ್ ಮಾಡಬಾರ್ದು, ಸುಮ್ಮನೆ ಬಾಯಲ್ಲಿ ಹೇಳ್ಬೇಕು.
ಊಟ.
ಊಟ.
ಬಲ್ಲವನಿಗೆ.
ಬಲ್ಲವನಿಗೆ ರೋಗವಿಲ್ಲ.
ರೋಗವಿಲ್ಲ. ಮಾತು.
ಮಾತು.
ಬಲ್ಲವನಿಗೆ.
ಬಲ್ಲವನಿಗೆ ಜಗಳ ಇಲ್ಲ.
ಜಗಳವಿಲ್ಲ. ಹ್ಮ್.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಯಾವ ಯಾವ ಸಾಂಗ್ ಹಾಕಿದ್ಯಾ?
ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಉಳಿದವರು ಕಂಡಂತೆ, ಉಳಿದವರು ಕಂಡಂತೆ.
ಒತ್ತು.
ಹಾ, ಒತ್ತು, ಒತ್ತಿಡಿ. ಉಳಿದವರು ಕಂಡಂತೆ.
ಎತ್ತಿಡಿ.
ಯಾ.
ಹೇಳು.
ಉಳಿದವರು
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಉಳಿದವರು ಕಂಡಂತೆ, ಉಳಿದವರು ಕಂಡಂತೆ, ಉಳಿದವರು ಕಂಡಂತೆ.
ಮೂದೇವಿ.
Absolutely you are fine. ಉಳಿದವರು ಕಂಡಂತೆ, ಉಳಿದವರು ಕಂಡಂತೆ, ಉಳಿದವರು ಕಂಡಂತೆ.
ಹಾ?
Twenty minutes later.
ಉಳಿದವರು ದವರು
ಉಳಿ ಉಳಿ ತೇದ ತಿಂದವನು.
ಆ ಉಪ್ಪು ತಿನ್ಲಿಲ್ಲ.
ಯಾವ ಇವು ಇವೆಲ್ಲ?
ಮೋಸ ಮಾಡ್ದೆ ಅವನು. ಹುಳಿ ತಿಂದವನು ಉಪ್ಪು ತಿನ್ಲಿಲ್ಲ. ಮೋಸ ಮಾಡ್ದವನು.
ಕರೆಕ್ಟಾಗಿ ಹೇಳ ಪಾಪ.
ಉಳಿ ಏ, ನಾನು ಹೆಂಗೆ ಹೇಳ್ತಿದ್ದೀನಿ?
ಲೇ, ಕರೆಕ್ಟಾಗಿ ಬಾಯ್ ಬಿಟ್ಟು ಉಳಿದವರು ಕಂದಂತೆ ಅಂದ್ರೆ.
ಹ್ಮ್ ಹ್ಮ್
ಉಳಿದವರು
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಉಳಿದವರು.
ನೀನು ಬಾಯಿನ ಉಳಿದವ ಉಳಿದವರು ಅನ್ನು.
ಉಳಿ ಉಳಿದವರು ಉಳಿದವರು.
ಹಾವು. ಹಾವು.
ಅವಳ ಬಾಯಿ ನೋಡಿದ್ರೆ ಕೈ ನೋಡ್ದವಳ ಕಡೆ.
ಹಾವು ಹಾವು.
ಉಳಿದವರು. ಉ ಲಿ the ಬ
ಉ ಳಿ the ವ ಉಳಿದವರು.
ರು. ಕಂಡಂತೆ.
ಕಂಡಂತೆ.
ಆ.
ದೇವ.
ನಾ ನಾ
ಒಂದೇ ಪದ, ನಾಗಮಂಡಲ ಅನ್ನು.
ನಾಗಮಂಡಲ, ನಾಗಮಂಡಲ.
ನಿಧಾನ ನಿಧಾನ.
ನಾಗ ನಾಗ.
ನಾ.
ಗ.
ನಾ.
ಗ.
ನಾ.
ಗ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನೆಕ್ಸ್ಟ್ ಹೇಳು.
ನ. ನ.
ನಾನು.
ನ.
ನಾ.
ಗ.
ಗ.
ಮ.
ನಾಗಮಂಡಲ.
ಸಾಧಿಸ್ಬಿಟ್ಲು, ಸಾಧಿಸ್.
ಲಾಸ್ಟ್ ನೀ ಕೊನೆ ಹೇಳ್ಬಿಡು.
Bell icon.
ಓಕೆ ಗೈಸ್, ವಿಡಿಯೋ ಲೈಕ್ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು
Bell icon.
ಇದು ನನ್ನ ಫಸ್ಟ್ ವ್ಲಾಗ್ ಆಗಿರುತ್ತೆ. ಯಾರ್ಯಾರಿಗೆ ಇಷ್ಟ ಆಯ್ತು ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.